ಹೊತ್ತಾಗೈತಿ, ಯಾಕ ಹುಡುಗರು ಇನ್ನೂ ಎದ್ದಿಲ್ಲ ಏನ?
ಮಲ್ಲಿ.
ಹಾ ರೀ.
ಹುಡುಗರು ಎಲ್ಲದಾರ?
ಹುಡುಗರ್ನ ಮುಂಜಾನೆ ಎಬ್ಸಿದ್ನಿ ರೀ, ಯಾಕ ಎದ್ದಂಗಿಲ್ಲ?
ಹೋಗ್ಲಿ ಬಿಡು, ನಿನ್ನೆ ತೋಟದ ಮನ್ಯಾಗ ನೀರಾಡೋದು ಆಟ ಆಡೋದು ಭಾಳ ಮಾಡ್ಯಾರ, ಯಾಕಾಗೋಲ್ದಕ್ಕ ಮಕ್ಕೋಲಿ.
ರೀ, ನಿಮಗ ಚಾ ಏನ್ರ ಬೇಕನ್ರಿ?
ಹಂಗ ಒಂದ್ ಕಪ್ ಚಾ ಬೇಕು. ಹಂಗ ಗಿರ್ಜಾ ಇಲ್ಲದ ನೋಡು, ಕರಿ.
ಹ್ಞೂ ರೀ. ಅಣ್ಣ ಕರಿದೇನ?
ಹ್ಞೂ ಗಿರ್ಜಾ, ಏನಿಲ್ಲ, ನಿನ್ನ ಅಂತೇಳಿ ಒಂದ್ ವಿಷಯ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಕರೆದ್ನಿ.
ಹೇಳಣ್ಣ, ಏನಂತ?
ಗಿರ್ಜಾ, ನನಗ ಮಾತು ಕೊಟ್ಟಿ ನೆನಪೈತೇನೆ ಇಲ್ಲ?
ಮಾತ್ ಕೊಟ್ಟೆನೆ? ಏನಣ್ಣ ಅದ?
ನಾನು ಎರಡನೇ ಮದ್ವೆ ಬಲ್ಲೆ ಅಂದಾಗ ಹುಡುಗರು ಬಹಳ ಆಸೆ ಪಟ್ಟಾವು ಅಂತ ಹೇಳಿ ಏನೇನೋ ಹೇಳಿ ನನಗೆ ರಂಬಿಸಿ ಮದ್ವೆ ಮಾಡಾಕ ಒಪ್ಸಿದಿ. ಅವಾಗ ನಾನು ಒಂದು ನಿನಗ ಮಾತು ಹೇಳಿದ್ದೆ, ನೆನಪೈತಿಲ್ಲ?
ಏನಣ್ಣ ಹೇಳ.
ಏನಿಲ್ಲ ಗಿರ್ಜಾ, ನಿನಗೂ ಒಂದು ಚಲೋ ವರ ಹುಡುಕಿ ಮದ್ವೆ ಮಾಡಿ ಕೊಡ್ಬೇಕಂತೇಳಿ ನನ್ನ ಆಸೆ.
ಅಣ್ಣ, ಯಾಕ ಇಂಥ ವಿಚಾರ ಮಾಡಿದಿ?
ಗಿರ್ಜಾ, ಎಷ್ಟು ದಿನ ಅಂತ ಹಿಂಗ ಇರ್ತಿ? ನಿನ್ನ ಗಂಡ, ನಿನ್ನ ಮಕ್ಕಳು, ನಿನ್ನ ಸಂಸಾರ ನೋಡುವ ಆಸೆ ನನಗಿಲ್ಲ ಅಂತ ತಿಳ್ಕೊಂಡಿಯ?
ಅಣ್ಣ ಅಣ್ಣ, ಅದೆಲ್ಲ ನನ್ನ ಜೀವನದಾಗ ಮುಗಿದು ಹೋಗಿದ ಕತಿ. ಆ ಎಲ್ಲಾ ಭಾಗ್ಯ ಅನುಭವಿಸಾಕ ಆ ದೇವ್ರಂತಲೇ ನಾನು ಆಶೀರ್ವಾದ ಪಡೆದಿಲ್ಲ ಅಣ್ಣ. ನನ್ನ ಹಿಂಗ ಒಂಟಿಯಾಗಿರಾಕ ಬಿಟ್ಬಿಡು.
ಗಿರ್ಜಾ, ನೀನ್ ಅನ್ಕೊಂಡಷ್ಟು ಸುಲಭ ಇಲ್ಲ ಜೀವನ. ನಾ ಹೇಳ್ದಂಗ ಕೇಳು, ಚಲೋ ವರ ಹುಡುಕಿ ಮದ್ವಿ ಮಾಡ್ತೀನಿ, ಆರಾಮಾಗಿ ಗಂಡನ ಮನೆಗೆ ಹೋಗು.
ಅಣ್ಣ, ಅವಾಗೂ ಅಪ್ಪಗ ದೊಡ್ಡಪ್ಪಗ ಹೇಳೇ ಹೇಳ್ದೆ, ನನ್ನ ಮದ್ವೆ ಮಾಡಬೇಡ್ರಿ ಇಷ್ಟು ಜಲ್ದಿ ಅಂತ. ಯಾರೊಬ್ರು ನನ್ನ ಮಾತನ್ನ ಕೇಳಲಿಲ್ಲ. ಈಗೂ ನನಗೆ ಈ ಮದ್ವೆ ಬೇಡ ಅನ್ನಕತ್ತೇನಿ. ಅಂತೂ ಮಿಕ್ಕಿ ನಾ ನಿನಗ ಭಾರ ಆಗಿದ್ರ ಈ ಮನೆಯೊಳಗ ನನಗ ಜಾಗ ಇರ್ಲಿಕ್ರ ಮದ್ವೆ ಮಾಡಿ ಕೊಡು ಅಣ್ಣ. ಅಲ್ಲಿ ಹೋಗಿ ಏನೇನ್ ಅನುಭವಿಸ್ಬೇಕೋ ಅದನ್ನು ಅನುಭವಿಸ್ತೇನೆ.
ಗಿರ್ಜಾ, ನೀ ಮನಿಗ್ ಭಾರಾಗಿ ಅಂತ ನಾ ಯಾವತ್ತೂ ಅಂದಿಲ್ವಾ ತಾಯಿ, ಇನ್ನು ಮುಂದೆ ಅನ್ನೋದಿಲ್ಲ. ಎಲ್ಲಾರು ಇರುವಂಗ ನೀನು ಸಂತೋಷವಾಗಿ ನಕ್ಕೊಂತ ಇರ್ಬೇಕನ್ನೋದಷ್ಟ ನನ್ನ ಆಸೆ.
ಹೌದು ಗಿರಿಜಾ, ನಿಂದು ಒಂದು ಮಂತ್ಯನಾಗಿ ನಿನ್ನ ಮಕ್ಕಳು ಮರಿ ನೋಡುವ ಆಸೆ ನಿಮ್ಮ ಅಣ್ಣಗ ಇಲ್ಲನ? ಅಣ್ಣ, ನನಗೆ ಯಾ ಗಂಡ, ಗಂಡನ ಮನಿ, ಮಕ್ಕಳು ಮರಿ ಏನು ಬೇಡ. ನಿನ್ನ ಮಕ್ಕಳ ನನ್ನ ಮಕ್ಕಳ ಇರುವಷ್ಟು ದಿನ ಈ ಮನ್ಯಾಗ ನನಗಿರಾಕ ಅವಕಾಶ ಮಾಡಿಕೊಡು.
ಗಿರ್ಜಾ, ಈ ಮನಿ ನಮ್ಮಿಬ್ಬರದು ಐತಿ, ನಾವು ಹುಟ್ಟಿ ಬೆಳೆದಂತ ಮನಿ, ಇದ್ರ ಮೇಲೆ ನಮ್ಮಿಬ್ಬರ ಹಕ್ಕು ಸಮಾನ ಐತಿ. ನೀನು ಎಲ್ಲರಂಗ ನಕ್ಕೊಂತ ಸಂತೋಷದ್ಲೇ ಇರ್ಲಿ ಅಂತ ಅಷ್ಟ ನನ್ನ ವಿಚಾರ. ಇದ್ರಿಂದ ಬೇರೆ ಯಾವ ವಿಚಾರನೂ ಇಲ್ಲ.
ಅಣ್ಣ, ಮದುವೆ ಅಂದ್ರನ ಮೈ ಜುಮ್ ಅಂತೈತ್ ನನಗೆ. ಯಾಕಂದ್ರ ಏನು ಅನುಭವಿಸ್ಬೇಕೋ ಏನು ಅನುಭವಿಸ್ಬಾರ್ದು ಎಲ್ಲಾನು ಅನುಭವಿಸ್ಬಿಟ್ಟೇನಿ. ಸ್ವಲ್ಪ ದಿನ ನನ್ನನ್ನ ನನ್ನ ಪಾಡಿ ಕೈ ಬಿಡಣ್ಣ, ನಿನ್ನ ಕಾಲು ಬೀಳ್ತೇನೆ.
ಗಿರ್ಜಾ, ನನ್ನ ಕ್ಷಮಿಸ್ಬಿಡು, ನಿನ್ನ ಮನಸ್ಸಿನ ಭಾವನೆ ಅರ್ಥ ಮಾಡ್ಕೊಲಿಲ್ಲ, ನನಗ ತಪ್ಪಾತ. ಇನ್ಯಾವತ್ತೂ ನಿನ್ನ ಮದ್ವಿಗೆ ಬಲವಂತ ಮಾಡೋದಿಲ್ಲ. ನೀನಾಗ್ಲೇ ಒಪ್ಪಿ ಎಣ್ಣ ನಾ ಮದ್ವೆ ಮಾಡ್ಕೋತೇನೆ ಅನ್ನೋ ಮಟ ನಾನು ಇದು ವಿಷಯದ ಬಗ್ಗೆ ಮಾತಾಡಂಗಿಲ್ಲ.
ನಿಜವಾಗ್ಲೂ ಅಣ್ಣ?
ನಿಜವಾಗ್ಲೂ.
ಗಿರ್ಜಕ್ಕ ರೀ, ಚಾ ಕುಡಿ ಬರ್ರಿ. ಹಾ, ಬಂದೆ ರೀ ವೈನಿ.
ಬಂದೆ.
ಗಿರ್ಜಾ, ನಿಮ್ಮ ಅಣ್ಣ ಹೇಳುದ್ರಾಗ ಏನು ತಪ್ಪಿಲ್ಲ. ಯಾಕೋ ನೀನ ಮನಸ್ಸು ಮಾಡುವಲ್ಲಿ. ಹೆಣ್ಣಾಗಿ ಹುಟ್ಟಿಂದ ಒಂದ ಆಸರ ಬೇಕಾ ಗಿರ್ಜಾ? ಆ ದೇವ್ರು ನಿನಗ ಒಳ್ಳೆ ಜೀವನ ಕರುಣಿಸ್ಲಿ.
ಈರನ್ಗೌಡ.
ಯಾರು?
ವೈನಿ, ಅದು ಈರನ್ಗೌಡ ಬೇಕಾಗಿತ್ರಿ.
ಯಾವ ವೀರನ್ಗೌಡ?
ಇದೇನ್ಪಾ, ತಾಳಿ ಕಟ್ಟಿದ ಗಂಡಗ ಯಾ ಈರನ್ಗೌಡ ಅಂತಾಳ?
ನನಗಂತೂ ಯಾವ ವೀರನ್ಗೌಡನು ಗೊತ್ತಿಲ್ಲ. ಒಳಗೆ ಯಾರಾದ್ರೂ ಇರಬಹುದು ಬಹುಶಃ, ನೋಡ್ರಿ.
ಹೊಗ್ಗವನ ಅವನ ಈರ್ಯಂದು ಭಾರಿ ನಶೀಬ್ ಅಂತ ತಿಳ್ಕೊಂಡಿದ್ದೆ. ಇಂಥ ನಶೀಬ ಜಗತ್ನ್ಯಾಗ ಯಾರಿಗಿ ಬೇಡ. ಈರನ್ಗೌಡ.
ಮಂದಾಕಿನಿ, ಯವ್ವ ಮಂದಾಕಿನಿ, ಎಲ್ಲದಿಯ?
ಅಂದ್ರ ಈರನ್ಗೌಡನ್ ಕುಟಾಗ ಈ ಮಂದಾಕಿನಿ ಚಂದಗೆ ಇಲ್ಲ ಅಂದಂಗಾತ. ಅವ್ರ ಅವ್ವನ್ ಮುಖ ನೋಡಿದ್ರ ಮಗಳ ಸಂಬಂಧ ಏನ ಚಿಂತಿ ಮಾಡಾಕತ್ತಾಳ ಅನಸ್ತ. ಹೋಗ್ಲಿ ಬಿಡು, ಅವ್ರ ಗಂಡ ಹೆಂಡತಿ ವಿಷಯ ನನಗೆ ಎದಕ್ ಬೇಕು? ಯವ್ವ, ನನ್ನ ಒಂದಿಟ್ಟು ಮಾತಾಡಕ್ ಬಿಡ್ತೀಯನ್ ಬೇ?
ಹೇಳಯ್ಯಪ್ಪ, ಏನ್ ಹೇಳ್ಬೇಕಂತಿದೀ? ಥು, ಕರ್ಮ. ಇವನ ಆಕಾರೇನ, ಈಕಿ ಆಕಾರೇನ, ಯಾಡಕ್ಕೂ ಈಡ್ ಜೋಡಿನ. ಹೋಗಿ ಹೋಗಿ ಇಂತಕ್ಕಿ ಮ್ಯಾಗ ಮನಸ್ ಮಾಡ್ಯಾನಂತ.
ನಾ ಹೇಳೋದನ್ನ ಎಲ್ಲರೂ ಲಕ್ಷ್ಯ ಕೊಟ್ಟು ಕೇಳಿಸ್ಕೋರಿ. ಯವ್ವ, ಈಕಿ ಶಾರವ್ವ ಅಂತ ಹೇಳಿ.
ಗೊತ್ತಾತ ತಿರ್ಕಪ್ಪ, ಆಕಿನ ಹೆಸರು ಹೇಳಿದ್ಲು.
ಏ ತಿರ್ಕ, ನಮ್ಮ ಮನಿಗೆ ಈಕಿನ ಬರಬ್ಬರಿ ತಕ್ಕ ಸೊಸಿ. ನನ್ನ ಹೆಂಡ್ತಿನ ಹೆಂಗ ತೆರದ್ಲ ನೋಡಿದಿಲ್ಲ ತಿರ್ಕಪ್ಪ? ಭಾರಿ ಶಬಾಷಿಗಿರಿನ ಕೊಡ್ಬೇಕು ನಿನಗ. ನನ್ನ ಹೆಂಡತಿನ ಇರದ್ ಹಾಕೊಳಕ ಈ ಮನ್ಯಾಗ ಯಾರಿಗಿ ಧೈರ್ಯ ಇದ್ದಿದ್ದಿಲ್ಲ. ಅದು ನಿನ್ನ ಹೆಂಡತಿಗೆ ಸಾಧ್ಯ ಆಗೈತಿ ತಿರ್ಕಪ್ಪ. ಖರೇನ ಇವತ್ತ ನನಗಂತೂ ಭಾಳ ಖುಷಿ ಆಗಾಕತ್ತೈತ್ ನೋಡು. ಎಣ್ಣ, ಯವ್ವ, ನಾನು ಈ ಹುಡುಗಿ ಮೇಲೆ ಮನಸ್ಸು ಮಾಡಿಲ್ಲ ಅಂದ್ರೆ ಮಾಡಿಲ್ಲ.
ತಿರ್ಕಪ್ಪ, ಇದೇನ ಆಟ ಹಚ್ಚಿದಿ? ಮನಿಗ್ ಬಾ ಅಂತ ಮನಿಗ್ ಕರ್ದಿದಿ. ಆ ಹುಡುಗಿ ಬಂದು ನಿನ್ನ ಮೇಲೆ ಬಕ್ ಬರ್ಲೆ ಬಿದ್ದಾಳ. ಅಷ್ಟೆಲ್ಲ ಸಾಲದ್ದಂತ ಹೇಳಿ ನನ್ನ ನಿಮ್ಮಪ್ಪನ್ನ ಎತ್ತಿ ಮಾವ ಅಂತ ಕರ್ದಾಳ. ಬೆಂಕಿಲ್ದ ಹೊಗೆ ಆಡಂಗಿಲ್ಲ. ನೀ ಏನಾಕಿ ತಲೆ ಕೆಡ್ಸಿದಿ, ಅದಕ್ಕ ಮನಿ ಹುಡುಕೊಂಡು ಬಂದಾಳ.
ಯವ್ವ, ಹೊಡೆದ ಮಗನ ಮೇಲೆ ನಂಬಿಕೆ ಇಲ್ಲಲ್ಲ, ಬೇರೆದಕ್ಕೆ ಮ್ಯಾಗ ನಂಬಿಕೆ ಐತಲ್ಲ ನಿನಗ?
ತಿರ್ಕ, ನೆಮ್ಮದಿ ಪ್ರಶ್ನೆ ಅಲ್ಲಪ್ಪ. ಒಳದ್ ಬಂದ ಕನ್ಯೇನ ಜಾಡ್ಸಿ ಒದ್ರ ನಿನಗ ಶುಭ ಆಗುದಿಲ್ಲ. ಹಿರೇ ಸಸಿ ಗಯ್ಯಾಳಿ ನೋಡಿದ್ರ ನಾ ಕನ್ಯೆ ಕೊಡಾಕ್ ಒಲ್ಲೆ, ನೀ ಕನ್ಯೆ ಕೊಡಾಕ್ ಒಲ್ಲೆ ಅಂತಾರ ಯಪ್ಪ. ಹೆಂಗಾರ ಮಾಡಿ ಈ ಹುಡುಗಿ ಹೂ ಅಂದತಿ, ಮದ್ವಿ ಮಾಡ್ಕೊಂಡ್ಬಿಡು.
ಯವ್ವ, ನಿಮ್ಮೆಲ್ಲಾರ್ದು ಯಾಕ ಅತಿ ಆತ? ಸುಮ್ಮನೆ ನಾನು ಈ ಮನಿನ ಬಿಟ್ಟು ಹೋಗ್ತಾನಿ.
ತಿರ್ಕಪ್ಪ, ಯಾಕಯ್ಯಪ್ಪ ಇಂಥವೆಲ್ಲ ಮಾತಾಡ್ತಿದಿ? ಆ ಹುಡುಗಿ ನಿನ್ನ ಮಾಡ್ಕೋತೇನಂದ್ಲು, ಅದಕ್ಕ ಮಾಡ್ಕೊಡಪ್ಪ ಅಂದೆ. ನಿನಗ್ ಬೇಡ ಅಂದ್ರ ಬಿಡು, ಹೋಗ್ಲಿ.
ಯವ್ವ ಬೇ, ಆ ಹುಡುಗಿ ಮಾಡ್ಕೋಬೇಕಂದಿದ್ದು ನನ್ನೊಬ್ಬವನ ಅಲ್ಲ, ಈರನ್ ಗೌಡನ್ನೂ ಮಾಡ್ಕೋಬೇಕಂತಾಳ, ನನ್ನೂ ಮಾಡ್ಕೋಬೇಕಂತಾಳ, ಇನ್ನೂ ಭಾಳ ಮಂದಿ ಇದಾರ ಬೇ ಆಕಿ ಮಾಡ್ಕೋಬೇಕನ್ನೋರು.
ಏನ್ ಮಾಡ್ಬೇಕ? ಆಕಿನ್ ಯಾರಿಗ್ ಮಾಡ್ಕೋಬೇಕು ಅನಸ್ತೈತೋ ಅವ್ರು ಇನ್ನೂ ಆಕಿಗೆ ಸಿಕ್ಕಿಲ್ಲ.
ಹಿಂಗನ? ಯಾಕಾಗ್ವಲ್ದಾಕ್ ಬಿಡಪ್ಪ. ಯತ್ತಿ, ನೀ ಹೇಳ್ದಂಗ ಕೇಳ್ಕೊಂಡು ಬಿದ್ದಿರ್ತೀನಿ. ಯತ್ತಿ, ನಿನ್ನ ಮಗಗ ನಾನ ತಕ್ಕ ಸೊಸಿ. ಅದಕ್ಕ ಹೆಂಗಾರ ಮಾಡಿ ನಮ್ಮಿಬ್ರು ತಲೆ ಮೇಲೆ ಒಂದ್ 10 ಕಾಳು ಅಕ್ಕಿ ಕಾಳು ಹಾಕಿ ಪುಣ್ಯ ಕಟ್ಕೋರಿ.
ಗೌರಿ, ಏನದ ನಿನ್ನ ಮಗಂದು ರಾಮಾಯಣ?
ಏನಿಲ್ರಿ, ತಿರ್ಕಪ್ಪಗ ಈ ಹುಡುಗಿ ಮನಸ್ಸಿಲ್ಲಂತ ಹಂಗಂತ ಹೇಳಿ ನಮ್ ತಿರ್ಕಪ್ಪನ ಹೇಳಿದ್ನ. ಏನ್ ಮಾಡ್ಲಿ?
ಮನಸ್ಸಿಲ್ಲಂದ್ರ ಆ ಹುಡುಗಿನ ಮನಿ ಮಠ ಎದಕ್ ಅದಾನಂತ?
ಚಲೋ ಆತ ಅಂದಾಕೆರ ಪೀಡ ಇದ್ದಂಗ ಅದಾಳಿಕಿ.
ಮಂಡ ದೇವ್ರಿಗೆ ಲೊಂಡ ಪೂಜಾರಿ ಅಂತ ಚಲೋನ ಇದ್ಲು. ಶರವ, ಹೊತ್ತಕತಿ, ನಡಿ ಏನ್ ಮನಿಗೆ.
ತಿರ್ಕ, ನಿನಗೋಸ್ಕರ ನಾನು ಕಾಯ್ತಾನ ಇರ್ತೀನಿ. ಯಾವಾಗ ಈ ಶಾರಿ ನೆನಪಾಕೇತಿ ಬಾ.
ಶಾರಿ, ಇಲ್ಲಿಂದ ಹೋಗೋ.
ತಿರ್ಕಪ್ಪ, ನೀ ಹಿಂಗ ಮಾಡ್ಕೊಂತ ಹೊಂಟ್ರ ಯಾವಾಗ ಓಪ ನಿಂದ ಮದುವೆ ಆಗದ?
ಯವ್ವ, ನಾನು ಅನ್ಕೊಂಡಿರುವಂತ ಹುಡುಗಿ ಸಿಗು ಮಠ ನಾನಂತ್ರು ಮದುವೆ ಆಗಂಗಿಲ್ಲ ಅಂದ್ರ ಆಗಂಗಿಲ್ಲ. ತಿರ್ಕಪ್ಪ, ಕನ್ನೆ ಹುಡುಕಿದ್ರು ಜಗಳ ಮಾಡಾಕ ಬಂದಿರಬಾರ್ದು ಅಂತಕಿನ ಹುಡುಕೋ. ನೀ ಅನ್ನುವಂಗ ಅದಾಳ ಎಣ್ಣ ನನ್ ಗಿರ್ಜಾ. ಆದ್ರ ಅಕ್ಕಿ ಒಬ್ಬಾಕಿ ಗಂಡ ಸತ್ತ ಪಟ್ಟಾನ ಹಣಿಗ್ ಹಚ್ಕೊಂಡಾಳ. ಅಕ್ಕಿನ ಮಾಡ್ಕೋಬೇಕಂದ್ರ ಈ ಸಮಾಜ ಒಪ್ತೈತೋ ಏನಿಲ್ಲೋ. ನಾವಿಬ್ರು ಒಂದಾಗುದು ನಮ್ಮ ಹಣೆ ಬಾರದಾಗ ಬರ್ತಿತ್ತಂದ್ರ ಯಾರಿಂದನೂ ತಪ್ಸಕ ಸಾಧ್ಯನೇ ಇಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಸ್ನೇಹಿತರೆ, ನಮ್ಮ ಅದಿಲ್ ಹೊಂಗಲ್ ಅವರು ತಾರಿಹಾಳದಿಂದ ಕಮೆಂಟ್ ಮಾಡ್ಯಾರಿ. ಅವರ ಮಗನಾದ ಪ್ರೀತಮ್ ಪುಟ್ಟ ಅಂದ ಇವತ್ತ ಹುಟ್ಟಿದಬ್ಬ ಐತಿ. ಪ್ರೀತಮ್, ನಿನಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿನಗೆ ಆಯುಷ್ ಆರೋಗ್ಯವನ್ನ ಕೊಟ್ಟು ಕಾಪಾಡ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೇವಿ. ಹಂಗ ರೇಖಾ ನಾಗಶೆಟ್ಟಿ ಅವರ ಮೈದನಾದ ಶಿವರಾಜ್, ಅನಿತಾ, ನಿಮ್ಮಿಬ್ಬರಿಗೂ ಕೂಡ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ನಿಮ್ ಜೀವನದಲ್ಲಿ ಸದಾ ಖುಷಿ ಮತ್ತೆ ನೆಮ್ಮದಿ ತುಂಬಿರ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಹಂಗ ನಮ್ಮ ಕವನ ಪ್ರಸನ್ನ ಅನ್ನೋರು ಹೊಸದುರ್ಗದ ಕಿಟ್ಟದ ಹಳ್ಳಿಯಿಂದ ನಮಗ ಕಮೆಂಟ್ ಮಾಡ್ತಾರೆ. ಹಂಗ ಸರೋಜಾ ಮುಳ್ಕುಂದವರು ಬೆಂಗಳೂರಿಂದ ಹಾಗೂ ರೇಣುಕಾ ಅವರು ಕೂಡ ಬೆಂಗಳೂರಿಂದ ನಮಗ ಕಮೆಂಟ್ ಮಾಡ್ತಾರೆ. ಸ್ನೇಹಿತರೆ, ಬೆಂಗಳೂರಿಂದ ರೇಣುಕಾ ಅವರು ಕಮೆಂಟ್ ಮಾಡ್ಯಾರ, ನಾವು ನಿಮ್ಮ ವಿಡಿಯೋವನ್ನ ಮಿಸ್ ಮಾಡದೆ ನೋಡ್ತೀವಿ ಲಕ್ಷ್ಮಕ್ಕ, ನಿಮ್ಮ ವಿಡಿಯೋ ಬರೋದನ್ನೇ ಕಾಯ್ತಾ ಇರ್ತೀವಿ ಅಂತ ಹೇಳಿ. ತುಂಬಾ ಸಂತೋಷ ಆಯ್ತು ರೇಣುಕಾ. ನೀವು ನಮ್ಮ ವಿಡಿಯೋನ ಎಷ್ಟು ಪ್ರೀತಿಸ್ತೀರೋ ಅಷ್ಟೇ ಕೂಡ ನಾವು ನಿಮ್ಮ ಕಮೆಂಟ್ ಅನ್ನ ಪ್ರೀತಿಸ್ತೀವಿ. ಯಾವಾಗ ನಿಮ್ಮ ಕಮೆಂಟ್ ಬರುತ್ತೋ ಅಂತ ಕಾಯ್ತಾ ಕೂಳ್ತಿರ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಈ Halli Kiddi ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ರೀ.